ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ ಹದಿನೆಂಟು, ಗುರುವಾರ ಆಗುತ್ತೆ. ದ್ವಾದಶಿ ರಾತ್ರಿ ಹನ್ನೆರಡು ಗಂಟೆ ಎಂಟು ನಿಮಿಷದವರೆಗೂ ಇದೆ. ಆನಂತರ ತ್ರಯೋದಶಿ. ಪುಷ್ಯ ನಕ್ಷತ್ರ ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷದವರೆಗೂ ಇದೆ. ಆನಂತರ ಆಶ್ಲೇಷ ನಕ್ಷತ್ರ ಆರಂಭ ಆಗುತ್ತೆ. ಇವತ್ತು ಯತಿ ಮಹಾಲಯ ಅಂತ ಕರಿತೀವಿ ಈ ದಿನವನ್ನು. ದ್ವಾದಶಿ ಆದ ಕಾರಣ ಮನೆಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬಾರದು, ಅದು ಮುಖ್ಯ. ಪಿತೃಪಕ್ಷ ಆದ ಕಾರಣ ಕೆಲವೊಂದು ಪಂಗಡಗಳು ಯಾವುದೇ ಕೆಲಸ ಕಾರ್ಯ ಮಾಡಲ್ಲ, ಅದು ಅವರವರವರ ನಂಬಿಕೆಗೆ ಸಂಬಂಧಪಟ್ಟಿದ್ದು. ಇನ್ನು ಇಂದಿನ ಯೋಗ ಬಂದು ಶಿವಯೋಗ ಅಂತೀವಿ, ಕೌಲವ ಕರ್ಣ. ಯಾವುದಾದರೂ ಆರಂಭಿಸಿದ ಕೆಲಸ ಕಾರ್ಯಗಳಿದ್ದರೆ ಖಂಡಿತವಾಗಲೂ ಅದನ್ನು ಮುಂದುವರಿಸ್ಬೋದು, ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಒಂದು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಆರಂಭ ಆಗುತ್ತೆ, ಮುಗಿಯೋದು ಮೂರು ಗಂಟೆ ಹತ್ತೊಂಬತ್ತು ನಿಮಿಷ. ಈ ಅವಧಿಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ ಸಹಜವಾಗಿ, ಆದ್ದರಿಂದ ಅದ್ರ ಬಗ್ಗೆ ಏನು ಮಾತಾಡೋದೇ ಬೇಡ. ಇನ್ನು ಯಮಗಂಡ ಕಾಲ ಮುಖ್ಯವಾಗಿ ಬೆಳಗ್ಗೆ ಆರು ಹನ್ನೆರಡರಿಂದ ಏಳು ನಲವತ್ತರವರೆಗೂ ಇದೆ. ಪ್ರತಿದಿನ ಹೇಳ್ತೀನಿ, ಯಮಗಂಡ ಕಾಲದಲ್ಲಿ ಹೊಸ ವಾಹನವನ್ನು ತಗೋಬಾರ್ದು, ಹೊಸದಾಗಿ ಯಾವುದೇ ಔಷಧಿಯನ್ನು ಸೇವಿಸೋದಕ್ಕೆ ಆರಂಭ ಮಾಡಬಾರ್ದು, ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು. ಬೇರೆ ಕಡೆಯಿಂದ ಮನೆಗೆ ಬರೋದ್ರಿಂದ ಯಾವುದೇ ಒಂದು ತೊಂದರೆ ಇರಲ್ಲ ಇದು. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರಿಗೆ ಇವತ್ತು ಪೂರ್ಣ ಪ್ರಮಾಣದ ಶುಭ ಫಲಿತಾಂಶಗಳು ಸಿಗದೆ ಹೋದರೂ ಕೂಡ ಯಾವುದೇ ಒಂದು ತೊಂದರೆ ಇರಲ್ಲ. ಉದಾಹರಣೆಗೆ ಹೇಗಪ್ಪ ಅಂದರೆ, ಈ ನಿರುದ್ಯೋಗಿಗಳು ಉದ್ಯೋಗವನ್ನು ನೋಡ್ತಾ ಇದ್ದರೆ ಅವ್ರಿಗೆ ಒಳ್ಳೆಯ ಉದ್ಯೋಗ ಸಿಗದೆ ಹೋದರೂ ಸದ್ಯಕ್ಕೆ ಏನಾಗುತ್ತೆ, ಒಂದು ಕಡೆ ಉದ್ಯೋಗ ಸಿಗುತ್ತೆ. ಆದರೆ ಆ ನಂತರ ಸ್ವಲ್ಪ ಇವರ ಒಂದು ಕಾರ್ಯದಕ್ಷತೆಯನ್ನು, ಕೆಲಸ ಮಾಡುವ ರೀತಿಯನ್ನು ನೋಡಿ ಆ ಉದ್ಯೋಗನೇ ಇವರಿಗೆ ಪರ್ಮನೆಂಟ್ ಮಾಡ್ಬೋದು, ಅಥವಾ ಸಂಬಳ ಅಂದರೆ ವೇತನವನ್ನು ಸಹ ಹೆಚ್ಚಿಸ್ಬೋದು. ಅಂದರೆ ಇದರಲ್ಲಿ ಮುಖ್ಯವಾಗಿ ಇವತ್ತು ಈ ಮೇಷರಾಶಿಯವರು ದೊರೆಯುವ ಅವಕಾಶ ಸಣ್ಣ ಪ್ರಮಾಣವಾಗಿದ್ದರೂ ಕೂಡ ಅದನ್ನು ಕಡೆಗಣಿಸಬಾರ್ದು, ಅದನ್ನು ಒಪ್ಪಿಕೊಂಡು ಅದರಲ್ಲಿ ತಮ್ಮನ್ನು ತಾವು ತೊಡಗಿ ತೊಡಗಿಸಿಕೊಳ್ಳೋದು ತುಂಬ ಒಳ್ಳೆಯದು ಅಂತ ಕಂಡುಬರುತ್ತೆ ಇದು. ಇನ್ನು ಮ ಇನ್ನೊಂದು ವಿಚಾರದ ಬಗ್ಗೆ ಹೇಳಬೇಕು ಅಂದರೆ, ಉದ್ಯೋಗವನ್ನು ಬದಲಾವಣೆ ಮಾಡೋ ಒಂದು ಆತುರ ಕೆಲವರಿಗಿರುತ್ತೆ. ಅವರು ಸಹ ಕೆಲ ದಿನಗಳ ಕಾಲ ಕಾದು ನೋಡೋದು ಒಳ್ಳೆಯದು. ನಿಮ್ಮ ಮನಸ್ಸಿಗೆ ಉಂಟಾಗಿ ಉಂಟಾಗಿರೋ ಒಂದು ಬೇಸರ ಸರಿ ಹೋಗುತ್ತೆ. ವೇತನದಲ್ಲಿ ತಾರತಮ್ಯ ಇದ್ದರೆ ಅದು ಸಹ ಸರಿ ಹೋಗುತ್ತೆ. ಒಟ್ಟಾರೆ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಪೂರೈಸುತ್ತೆ. ತುಂಬ ದಿನದಿಂದ ವಿವಾಹದ ವಿಚಾರದಲ್ಲಿ ಹೆಚ್ಚಿನ ಪ್ರಯತ್ನ ಪಟ್ಟರೂ ಕೂಡ ಯಾವುದೇ ಅನುಕೂಲ ಆಗಿರಲ್ಲ ಅಂಥವ್ರಿಗೆ ಆತ್ಮೀಯರ ಅಥವಾ ದೂರದ ಸಂಬಂಧಿಗಳ ಒಂದು ಸಹಾಯದಿಂದ ಶುಭ ವರ್ತಮಾನ ಬರುತ್ತೆ. ದೊರೆವ ಅವಕಾಶವನ್ನು ದೂರ ಮಾಡ್ಕೋಬಾರ್ದು, ಅದು ತುಂಬ ಮುಖ್ಯ. ಇನ್ನು ಸ್ವಂತ ಮನೆ ಕೊಳ್ಳುವ ಆಸೆ ಇದ್ದರೆ ಅಥವಾ ಜಮೀನನ್ನು ಕೊಳ್ಳುವ ಆಸೆ ಇದ್ದರೆ ಅದು ಈಗ ಸಾಫಲ್ಯಗೊಳ್ಳುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಕೇಂದ್ರ ಮನಸ್ಸನ್ನು ಕೇಂದ್ರೀಕೃತಗೊಳಿಸಬೇಕು. ಉತ್ತಮ ಆರೋಗ್ಯ ಇರುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಯೋಚನೆ ಬೇಡ. ವೃಷಭ ರಾಶಿಯವರು ತಮ್ಮ ಕೆಲಸ ಕಾರ್ಯಗಳನ್ನು ಬುದ್ಧಿವಂತಿಕೆಯಿಂದ ಸಂಪೂರ್ಣಗೊಳಿಸ್ಕೋತಾರೆ. ಒಂದು ವೇಳೆ ತಮ್ಮಿಂದ ಯಾವುದಾದರೊಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನುವ ಅನುಮಾನ ಬಂದರೆ ಯಾವುದೇ ಸಂಕೋಚ ಇಲ್ಲದಿರ ತಮ್ಮ ಆತ್ಮೀಯರ ಬಗ್ಗೆ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ, ಅವರ ಮಾರ್ಗದರ್ಶನ ದರ್ಶನದಲ್ಲಿ ನಡೀತಾರೆ. ಒಟ್ಟಾರೆ ಇವರಿಗೆ ದೊರೆವ ಅವಕಾಶಗಳು ಆಗಲಿ ಅಥವಾ ಜವಾಬ್ದಾರಿಗಳಾಗಲಿ ಯಾವುದೇ ಇವರಿಗೆ ನಿರಾಸೆಯನ್ನು ಉಂಟು ಮಾಡಲ್ಲ. ಅದು ಪೂರ್ಣ ಪ್ರಮಾಣದ ಯಶಸ್ಸು ಇಲ್ಲದೆ ಹೋದರೂ ಮನಸ್ಸಿಗೆ ಸಮಾಧಾನ ಅನ್ನೋದು ಖಂಡಿತ ಇರುತ್ತೆ. ಆ ಮಟ್ಟದಲ್ಲಿ ಮುಂದುವರಿತೀವಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಇರೋರಿಗೆ ಅನಿರೀಕ್ಷಿತವಾದಂತಹ ಶುಭ ವರ್ತಮಾನವೊಂದು ಬರುತ್ತೆ, ಅಥವಾ ಅವರ ವೇತನ ಹೆಚ್ಚುವ ಸಾಧ್ಯತೆ ಸಹ ಇದೆ. ಉದ್ಯೋಗದ ಸಲುವಾಗಿ ವಿದೇಶಕ್ಕೆ ತೆರಳಬೇಕು ಅನ್ನೋ ಮನಸ್ಸಿದ್ದಲ್ಲಿ ಈಗ ನಿಮ್ಮ ಕುಟುಂಬದ ಹಿರಿಯರು ಅಥವಾ ಉದ್ಯೋಗದಲ್ಲಿನ ಹಿರಿಯ ಅಧಿಕಾರಿಗಳ ಸಹಾಯದಿಂದ ಹೋಗುವ ಒಂದು ಸಾಧ್ಯತೆಗಳು ನಿಚ್ಚಳವಾಗಿ ಕಂಡುಬರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ನಿಮ್ಮ ನಿರೀಕ್ಷೆಯಂತೆ ನಿಮಗೆ ಹಣ ದೊರೆಯುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ.
ಇನ್ನು ವ್ಯಾಪಾರ ವ್ಯವಹಾರದಲ್ಲಿರೋರು ತಮ್ಮದೇ ಆದಂತಹ ಒಂದು ಬುದ್ಧಿವಂತಿಕೆಯಿಂದ ಅಥವಾ ಕಾರ್ಯ ಚಟುವಟಿಕೆ ಚಟುವಟಿಕೆಯಿಂದ ಉತ್ತಮ ಲಾಭವನ್ನು ಗಳಿಸ್ತಾರೆ. ಪಾಲುದಾರಿಕೆ ವ್ಯಾಪಾರ ವ್ಯವಹಾರ ಇದ್ದಲ್ಲಿ ಮಾತ್ರ ಅನಾವಶ್ಯಕವಾದಂತಹ ಭಿನ್ನಾಭಿಪ್ರಾಯಗಳು ಅಥವಾ ಬೇಸರದ ಸನ್ನಿವೇಶ ಎದುರಾಗುತ್ತೆ. ಆರೋಗ್ಯದ ಬಗ್ಗೆ ಯಾವುದೇ ಯೋಚನೆ ಬೇಡ, ಸ್ವಲ್ಪ ಕಾಳಜಿ ಇರೋದು ಒಳ್ಳೆಯದು. ಮಿಥುನ ರಾಶಿಯವರು ಮುಖ್ಯವಾಗಿ ಇವರ ದಾಂಪತ್ಯ ಜೀವನದಲ್ಲಿ ಇದ್ದ ಯಾವುದೇ ರೀತಿಯ ಸಂಘರ್ಷ ಅಥವಾ ದಂಪತಿಗಳ ನಡುವಿನ ಭಿನ್ನಾಭಿಪ್ರಾಯ ಇವತ್ತು ದೂರವಾಗುತ್ತೆ. ಇದರಿಂದ ಇವರು ಸಂತೋಷದಿಂದ ಇರೋದು ಮಾತ್ರ ಅಲ್ಲ, ಈ ಕುಟುಂಬದಲ್ಲಿ ಸಂತಸದ ವಾತಾವರಣ ಉಂಟಾಗುತ್ತೆ. ಅದು ಮುಖ್ಯವಾಗಿ. ಇನ್ನು ಎರಡನೇ ವಿಚಾರ ಏನಪ್ಪ ಅಂದರೆ, ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರು ದಿಟ್ಟ ನಿಲುವನ್ನು ತೆಗೆದುಕೊಂಬಲ್ಲ. ಉದಾಹರಣೆಗೆ ಇವರು ಇವರಿಗೆ ಹೆಚ್ಚಿನ ಹಣದ ಅವಶ್ಯಕತೆ ಇರುತ್ತೆ. ಇವರೇ ಯಾವುದೋ ಒಂದು ಬ್ಯಾಂಕ್ಗೋ ಇಲ್ಲ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೋ ಲೋನ್ ಅಪ್ಲೈ ಮಾಡಿರ್ತಾರೆ. ಅವರೇನು ಮಾಡ್ತಾರೆ, ಆಯಿತು ನಿಮಗೆ ಲೋನ್ ಕೊಡೋ ಕೊಡ್ತೀವಿ, ಅಪ್ರೂವ್ ಆಗಿದೆ ಬನ್ನಿ ಅಂತಾರೆ. ಅಲ್ಲಿವರೆಗೂ ಲೋನ್ ಬೇಕು ಅಂತಿದ್ದವ್ರು ಏನು ಮಾಡ್ತಾರೆ, ಇವರು ಅನಾವಶ್ಯಕವಾಗಿ ತಡ ಮಾಡ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಯಾವುದೇ ವಿಚಾರದಲ್ಲಿ ಇವರು ಸ್ವಂತ ನಿರ್ಧಾರಗಳಿಗೆ ಬದ್ಧರಾಗಲ್ಲ. ಒಂದೇ ವಿಚಾರಕ್ಕೆ ಮೂರು ಜನ ಮೂರು ರೀತಿಯ ಸಲಹೆಯನ್ನು ಕೊಟ್ಟರೆ ಆ ಮೂರೂ ರೀತಿಯ ಸಲಹೆಯನ್ನು ಇವರು ಒಪ್ಕೋತಾರೆ. ಇದರಿಂದ ಅದು ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸಬೇಕಾಗ್ತದೆ. ಆದ್ದರಿಂದ ಆತುರ ಬೇಡ, ಆದರೆ ಅದೇ ರೀತಿ ತುಂಬ ತಡವಾದ ತೀರ್ಮಾನಗಳು ಬೇಡ. ಅದು ಮುಖ್ಯವಾದಂತಹ ವಿಚಾರ. ಸ್ವಂತ ಉದ್ದಿಮೆ ಇದ್ದವರಿಗೆ, ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರದ ವಿಚಾರ ಅಲ್ಲ, ಉದ್ದಿಮೆ ಇದ್ದವರಿಗೆ ಉತ್ತಮ ಲಾಭಾಂಶ ಕಂಡುಬರುತ್ತೆ. ಹಾಗೆಯೇ ಯಾರಾದರೂ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರವನ್ನು ಮಾಡ್ತಿದ್ದರೆ ಪಾಲುಗಾರಿಕೆಯಿಂದ ಹೊರಬಂದು ಸ್ವತಂತ್ರವಾಗಿ ಸಣ್ಣ ಪ್ರಮಾಣದ ಉದ್ದಿಮೆಯನ್ನು ಸ್ಥಾಪಿಸುವ ಅವಕಾಶ ದೊರೆಯುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಉತ್ತಮ ಆರೋಗ್ಯ ನಿಮಗಿರುತ್ತೆ. ಕಟಕ ರಾಶಿಯವರು, ಅದರಲ್ಲಿ ಮುಖ್ಯವಾಗಿ ಈ ಯುವಕರು ಅಥವಾ ಯುವತಿಯರು, ಇವರು ನಿಮ್ಮ ಮನಸ್ಥಿತಿಯನ್ನು ಅಥವಾ ಮನದ ಆಸೆಗಳನ್ನು ಸ್ವಲ್ಪ ಮಟ್ಟಿಗಾದರೂ ಸರಿ ಬದಲಾಯಿಸ್ಕೋಬೇಕಾಗತ್ತೆ.
ನಿಮ್ಮ ಮನಸ್ಥಿತಿಯನ್ನು ಯಾಕಪ್ಪ ಬದಲಾಯಿಸ್ಕೋಬೇಕು ಅಂದರೆ, ಕುಟುಂಬದ ಹಿರಿಯರು ಅಂದರೆ ನಿಮ್ಮ ತಂದೆ ತಾಯಿ ಅಲ್ಲ, ನಿಮ್ಮ ತಂದೆ ತಾಯಿಗಿಂತ ದೊಡ್ಡವರು, ಅವರು ಯಾವುದೇ ರೀತಿ ರೀತಿಯಲ್ಲಿ ಯಾವುದೇ ವಿಚಾರದಲ್ಲಿ ನಿಮಗೆ ಬುದ್ಧಿವಾದನ್ನು ಹೇ ಬುದ್ಧಿವಾದವನ್ನು ಹೇಳಕ್ಕೆ ಬಂದಾಗ ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ರೀತಿ ನೀತಿಯನ್ನು ಪರಿ ಸರಿಪಡಿಸ್ಕೊಂಬೋದು ಒಳ್ಳೆಯದು. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಎದುರಾಗಬೇಕಿದ್ದ ದೊಡ್ಡ ಪ್ರಮಾಣದ ಈ ಹಗ್ ಆಘಾತ ಅಂತ ಹೇಳ್ಬೋದು, ತೊಂದರೆ ಅಥವಾ ಸಮಸ್ಯೆ ದೂರವಾಗುತ್ತೆ. ಇದು ಮುಖ್ಯವಾದ ವಿಚಾರ, ನಿಮ್ಮ ನೆನಪಿನಲ್ಲಿದ್ದರೆ ತುಂಬ ಒಳ್ಳೆಯದು. ಆನಂತರ ಮತ್ತೊಂದು, ನಿಮ್ಮ ಕೆಲಸ ಕಾರ್ಯಗಳನ್ನು ಯಾವುದೇ ಕಾರಣಕ್ಕೂ ಮುಂದೂಡೋದು ಬೇಡ. ಇವತ್ತು ಕೆಲಸ ಮಾಡಬೇಕು, ಒಂದು ಕೆಲಸ ಮುಗಿದೋಗಿರುತ್ತೆ, ಆಯ್ತು ಬಿಡಪ್ಪ ಇವತ್ತು ನನ್ನ ಜವಾಬ್ದಾರಿ ಮುಗಿದೋಯ್ತು, ಇನ್ನೇನು ಮಾಡಲ್ಲ ಅನ್ನೋ ತೀರ್ಮಾನಕ್ಕೆ ಬರಬೇಡಿ. ಒಂದು ವೇಳೆ ಹೊಸ ಜವಾಬ್ದಾರಿ ಬಂದರೆ ಖಂಡಿತವಾಗಲೂ ಅದನ್ನು ಒಪ್ಕೊಂಬೋದು ಒಳ್ಳೆಯದು, ಅದನ್ನು ಸಂಪೂರ್ಣಗೊಳಿಸೋದು ಸಹ ಖಂಡಿತ ಒಳ್ಳೆಯದು. ಇದರಿಂದ ನಿಮಗೆ ಒಳ್ಳೆಯ ಅವಕಾಶಗಳು ಮತ್ತು ಒಳ್ಳೆಯ ಆದಾಯ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇದ್ದರೂ ಕೂಡ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಮತ್ತು ನಿಮ್ಮ ಆತ್ಮೀಯ ಜನರ ಒಂದು ಅವಶ್ಯಕತೆಯನ್ನು ಪೂರೈಸೋದಕ್ಕೆ ಹಣವನ್ನು ಖರ್ಚು ಮಾಡ್ತೀರಿ. ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇರಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಸಿಂಹರಾಶಿಯವರು ಇವತ್ತು ಸಿಂಹರಾಶಿಯವರು ಸಾಧ್ಯವಾದಷ್ಟು ತಮ್ಮ ಹಠದ ಸ್ವಭಾವವನ್ನು ಬಿಡೋದು ಒಳ್ಳೆಯದು. ಸ್ವಲ್ಪ ಹಠ ಜಾಸ್ತಿ ಇವರಿಗೆ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭಿಸುವ ಮೊದಲೇ ಇವರ ಮನಸ್ಸಿನಲ್ಲಿ ಒಂದು ತೀರ್ಮಾನ ಇರುತ್ತೆ. ಅದೇನಪ್ಪ ಅಂದರೆ ಆ ಕೆಲಸದಲ್ಲಿ ಇವರು ಗೆಲ್ಲಲೇಬೇಕು ಅಂತ. ಹಾಗೆ ಮತ್ತೊಂದು ರೀತಿಯ ಮನಸ್ಸಿರುತ್ತೆ, ಯಾವುದೇ ಕೆಲಸವಾದರೂ ಅದರ ಯಶಸ್ಸಿನ ಸಂಪೂರ್ಣ ಕೀರ್ತಿ ಇವರಿಗೆ ಸಿಗಬೇಕು ಅಂತ. ಇದರಿಂದ ವಯಸ್ಸಿನ ಅಂತರಾನೇ ಇಲ್ಲ, ಹಿರಿಯ ವ್ಯಕ್ತಿಗಳಿಂದ ಹಿಡಿದು ಮಕ್ಕಳವರೆಗೂ ಕುಟುಂಬದಲ್ಲಾಗಲಿ ಅಥವಾ ತಾವು ಓದ್ತಿರೋ ಶಾಲೆಯಲ್ಲಾಗಲಿ ತರಗತಿಯಾಗಲಿ ಉದ್ಯೋಗ ಕ್ಷೇತ್ರದಲ್ಲಾಗಲಿ ಇವರೇ ಹೀರೋ ಥರ ಮೆರಿಬೇಕು ಅನ್ನೋ ಒಂದು ಭಾವನೆಯಲ್ಲಿ ಇರ್ತಾರೆ. ಈ ಕಾರಣದಿಂದ ಏನಪ್ಪ ಮಾಡ್ತಾರೆ ಅಂದರೆ, ಇವರದಲ್ಲದ ಜವಾಬ್ದಾರಿಗಳನ್ನು ಇವರೇ ಒಪ್ಕೋತಾರೆ. ಇದರಿಂದ ಬಿಡುವಿಲ್ಲದ ಕೆಲಸ ಆಗುತ್ತೆ. ಯಾವಾಗ ಬಿಡುವಿಲ್ಲದ ಕೆಲಸ ಇವರದಾಗುತ್ತೋ ಇವರಿಗೆ ಏನಪ್ಪ ಆಗುತ್ತೆ ಅಂದರೆ ತಲೆನೋವು ಅಥವಾ ಬೆನ್ನು ನೋವು, ಈ ಎರಡು ರೀತಿಯ ತೊಂದರೆಗಳು ಎದುರಾಗುತ್ತೆ.
ಈ ಕಾರಣದಿಂದ ಇವರಿಗೆ ವಿಶ್ರಾಂತಿಯ ಅಗತ್ಯತೆ ಬೀಳುತ್ತೆ, ವಿಶ್ರಾಂತಿ ತಗೋತಾರೆ. ಅದು ಯಾವಾಗ ಇವರ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನತೆ ಕಂಡು ಬರುತ್ತೆ, ಆವಾಗ ಎದುರುಗಡೆ ಇದ್ದವ್ರನ್ನ ಬೈತಾರೆ. ತಮ್ಮ ತಪ್ಪನ್ನು ತಾವು ಇವರು ಒಪ್ಕೊಂಬಲ್ಲ. ಇವರೇನು ತಪ್ಪೇ ಮಾಡಲ್ಲ ಅಂತಲ್ಲ, ಇವತ್ತು ಇವರಿಗೆ ತಿಳಿದೋ ತಿಳಿದೋ ತಿಳಿಯದೇನೋ ಹತ್ತು ಹಲವಾರು ತಪ್ಪುಗಳು ನಡೆಯುತ್ತೆ. ತಪ್ಪು ನಿರ್ಧಾರಗಳನ್ನು ತಗೋತಾರೆ. ಆದರೆ ಆ ತಪ್ಪಿಗೆ ಬೇರೆಯವರನ್ನು ಹೊಣೆ ಮಾಡ್ತಾರೆ. ಇದರಿಂದ ಕುಟುಂಬದಲ್ಲಿನೂ ಅಷ್ಟೇ, ಉದ್ಯೋಗ ಕ್ಷೇತ್ರದಲ್ಲಿನೂ ಅಷ್ಟೇ, ಪ್ರತಿಯೊಂದು ಕಡೆಯೂ ಇವ ಒಟ್ಟಾರೆ ಇವರಿದ್ದ ಕಡೆ ಸ್ವಲ್ಪ ಶಾಂತಿ ನೆಮ್ಮದಿಗೆ ಭಂಗ ಬರುತ್ತೆ. ಆದ್ದರಿಂದ ನಿಮ್ಮ ಕೆಲಸ ಕಾರ್ಯದ ಬಗ್ಗೆ ಕೊಂಚ ಎಚ್ಚರಿಕೆ ಇರೋದು ತುಂಬ ಒಳ್ಳೆಯದು. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಇವತ್ತು ತಮ್ಮ ಜವಾಬ್ದಾರಿಗಳನ್ನು ಮರೀತಾರೆ. ತಾವು ನಿರ್ವಹಿಸಬೇಕಾದಂತಹ ಕೆಲಸ ಕಾರ್ಯಗಳನ್ನು ಮರೀತಾರೆ. ಆದರೆ ಬೇರೆಯವರಿಗೆ ಬುದ್ಧಿವಾದವನ್ನು ಹೇಳೋರಲ್ಲಿ ದಿನವನ್ನು ಕಳೀತಾರೆ. ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇವರ ಮಾತು ನಿಜ ಇರ್ಬೋದು, ಇವರ ಹೇಳೋ ಒಂದು ಅಥವಾ ಕೊಡುವ ಈ ಸಲಹೆ ಸ ಸೂಚನೆಯಿಂದ ಬೇರೆಯವರಿಗೆ ಸಾಕಷ್ಟು ಅನುಕೂಲತೆ ಉಂಟಾಗ್ಬೋದು. ಆದರೆ ಇವರೇನು ಮಾಡ್ತಾರೆ ಅಂದರೆ, ತಮ್ಮ ರೀತಿ ನೀತಿಯನ್ನು ಬೇರೆ ಬೇರೆ ಬೇರೆಯವರ ಮೇಲೆ ಹೇರೋದಕ್ಕೆ ಪ್ರ ಪ್ರಯತ್ನ ಪಡ್ತಾರೆ. ಈ ಕಾರಣದಿಂದ ನಿಮ್ಮ ಆತ್ಮೀಯರು ಸಹ ನಿಮ್ಮಿಂದ ದೂರ ಉಳಿಯುವ ಸಾಧ್ಯತೆ ಕಂಡುಬರುತ್ತೆ. ನಿಮಗೇ ಗೊತ್ತಿಲ್ಲದೆ, ನಿಮ್ಮ ಮನಸ್ಸಿಗೆ ಇಷ್ಟ ಇಲ್ಲದೆ ಹೋದರೂ ಕೂಡ ಒಂಟಿಯಾಗಿ ದಿನವನ್ನು ಕಳಿಬೇಕಾಗುತ್ತೆ. ಆದ್ದರಿಂದ ನೀವು ಬೇರೆಯವರಿಗೆ ಸಲಹೆಯನ್ನು ಕೊಡೋದು ಒಳ್ಳೆಯದು. ಬೇರೆಯವರ ಜವಾಬ್ದಾರಿಯನ್ನು ನೀವು ಜವಾಬ್ದಾರಿ ಅಂತ ತಿಳಿದು ಮಾಡೋದು ಒಳ್ಳೆಯದು. ಆದರೆ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರಬೇಕು. ದುಡುಕುತನದ ಮಾತುಕತೆ ದೊಡ್ಡ ವಿವಾದ ಅಥವಾ ಭಿನ್ನಾಭಿಪ್ರಾಯವನ್ನು ಸೂಚಿಸುವ ಒಂದು ಸಾಧ್ಯತೆಗಳು ತುಂಬ ಕಂಡು ಬರ್ತಾ ಇದೆ. ಆನಂತರ ಇನ್ನೊಂದು, ಹಣಕಾಸಿನ ವಿಚಾರದಲ್ಲಿ ದೃಢವಾದ ನಿಲುವನ್ನು ತಗೊಂಬಲ್ಲ, ಒಂದು ಫರ್ಮ್ ಮೈಂಡ್ ಇರಲ್ಲ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ನಿಮಗೆ ದೊರೆಯಬೇಕಾದ ಹಣ ಪರರ ಪಾಲಾಗುತ್ತೆ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನಿಡೋದು ತುಂಬ ಒಳ್ಳೆಯದು. ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದಾಗ ಕಣ್ಣಿಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಬೇರೆ ಏನು ತೊಂದರೆ ಇಲ್ಲ ಇವತ್ತು.
ತುಲಾರಾಶಿಯವರು ತುಲಾರಾಶಿಯವರು ಬಹುಕಾಲದಿಂದ ಉನ್ನತ ಅಧಿಕಾರದ ಆಸೆಯಲ್ಲಿ ಇರ್ತಾರೆ. ತಾವು ಮಾಡೋ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಯಶಸ್ಸನ್ನು ಗಳಿಸ್ತಾರೆ. ಬೇರೆಯವರ ಸಮಸ್ಯೆಗಳನ್ನು ಸುಲಭವಾಗಿ ಬಗೆಹರಿಸ್ತಾರೆ. ಹಾಗೆ ಇವರದಲ್ಲದ ಸಮಸ್ಯೆಗಳನ್ನು ಸಹ ಇವರದೂ ಅಂದುಕೊಂಡೇ ಅದಕ್ಕೆ ಸೂಕ್ತ ಪರಿಹಾರವನ್ನು ಸಹ ಕಂಡುಹಿಡ್ಕೋತಾರೆ. ಇಷ್ಟೆಲ್ಲ ಮಾಡಿದ್ರು ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ದೊರೆಯಬೇಕಾದಂತಹ ಉನ್ನತ ಅಧಿಕಾರ ಇವರಿಗೆ ಸಿಗದೆ ಹೋಗುತ್ತೆ. ಈ ಕಾರಣದಿಂದ ಇವರೇನು ಮಾಡ್ತಾರೆ, ಮುಖ್ಯವಾಗಿ ಉದ್ಯೋಗವನ್ನು ಬದಲಿಸುವ ಹಂತಕ್ಕೆ ಬರ್ತಾರೆ. ಸಾಕು, ಇವರ ಸಹವಾಸ, ಬೇರೆ ಕಡೆ ಹೋಗ್ತೀನಿ. ಹಾಗಾದರೆ ಬೇರೆ ಕಡೆ ಸಿಗುತ್ತಾ ಉದ್ಯೋಗ? ಖಂಡಿತವಾಗ್ಲೂ ಸಿಗುತ್ತೆ. ಯಾವ ರೀತಿ ಸಿಗುತ್ತಪ್ಪ ಅಂದರೆ, ಇವರ ಹೆಸರು ಇವರ ಕೆಲಸದ ರೀತಿಯಿಂದಲ್ಲ, ಕುಟುಂಬದ ಒಂದು ಒಳ್ಳೆಯ ಒಂದು ಹೆಸರು, ಕುಟುಂಬದ ಕೀರ್ತಿ ಅಥವಾ ನಿಮ್ಮ ತಂದೆಯವರ ಸಹಾಯದಿಂದ ನಿಮಗೆ ಬೇರೊಂದು ಕಡೆ ಉದ್ಯೋಗ ಸಿಗುತ್ತೆ. ಆ ಉದ್ಯೋಗ ನಿಮ್ಮ ಮನಸ್ಸಿಗೆ ಸಾಕಷ್ಟು ಸಂತಸವನ್ನು ನೀಡುತ್ತೆ. ನಿಮ್ಮ ನಿರೀಕ್ಷೆಯಂತೆ ಎಲ್ಲ ರೀತಿಯ ಅನುಕೂಲತೆಗಳು ಸಹ ಅಲ್ಲಿ ಸಿಗುತ್ತೆ. ಇನ್ನು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಬಳಿ ಇರೋ ಈ ಹಳೆಯ ವಾಹನ, ವೆಹಿಕಲ್, ಅದನ್ನು ಮಾರಾಟ ಮಾಡಿ ಹೊಸದಾದ ವಾಹನವನ್ನು ತಗೋಬೇಕು ಅಂತಿರುತ್ತೆ. ನಿಮ್ಮ ಬಳಿ ಹಣದ ಕೊರತೆ ಇರುತ್ತೆ, ಆದರೆ ತೀರ್ಮಾನ ಮಾಡಿರ್ತೀರಿ. ಈ ಆದರೆ ನೀವು ಹೊಸ ವಾಹನವನ್ನು ಕೊಳ್ಳುವ ಸಾಧ್ಯತೆ ಕಂಡುಬರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಿಮ್ಮ ಬಾಳ ಸಂಗಾತಿ ಅಂದರೆ ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ನಿಮಗೆ ಹಣದ ಸಹಾಯವನ್ನು ಮಾಡ್ತಾರೆ. ಇದರಿಂದ ಹಣದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಗೊಂದಲ ಬೇಡ, ಉತ್ತಮ ಆರೋಗ್ಯ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ವೃಶ್ಚಿಕ ರಾಶಿಯವರು, ಈ ವೃಶ್ಚಿಕ ರಾಶಿಯವರು ಇವತ್ತೇನಪ್ಪ ಮಾಡ್ತಾರೆ ಅಂದರೆ, ಇವರಿಗೆ ತಿಳಿಯುತ್ತೋ ಅಥವಾ ತಿಳಿಯೋದಿಲ್ವೋ ಗೊತ್ತಾಗಲ್ಲ, ದುಡುಕುತನದ ಒಂದು ತೀರ್ಮಾನವನ್ನು ತಗೋತಾರೆ. ಹಾಗೆಯೇ ಬೇರೆಯವರ ಮನಸ್ಸಿನ ಮೇಲೆ ಇವರ ಆಡೋ ಮಾತುಗಳು ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಒಂದು ಚೂರು ಯೋಚನೆಯೇ ಇಲ್ದಿರ ಬೇರೆಯವರನ್ನು ಟೀಕಿಸ್ತಾರೆ. ಬೇರೆಯವರು ಮಾಡೋ ಕೆಲಸ ಕಾರ್ಯಗಳಲ್ಲಿ ತಪ್ಪನ್ನು ಹುಡುಕ್ತಾರೆ. ಈ ಕಾರಣದಿಂದ ಜನರು ಏನಪ್ಪ ಮಾಡ್ತಾರೆ, ಕುಟುಂಬದಲ್ಲಿ ಸಹ ಅಷ್ಟೇ ಇವರಿಂದ ದೂರ ಉಳಿಯೋದಕ್ಕೆ ತೀರ್ಮಾನ ಮಾಡ್ತಾರೆ, ಹಾಗೆ ದೂರ ಉಳಿತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಇವರ ರೀತಿ ನೀತಿಗಳನ್ನು, ಇವರ ಕೆಲಸದ ಒಂದು ಶ್ರದ್ಧೆಯನ್ನು ಗಮನಿಸಿದರೂ ಕೂಡ ತಮ್ಮ ಮೇಲೆ ಒಂದು ರೀತಿಯ ದಬ್ಬಾಳಿಕೆಯನ್ನು ಮಾಡೋ ಕಾರಣ ಇವರಿಗೆ ದೊರೆಯುವ ಅವಕಾಶಗಳನ್ನು ಬೇರೆಯವರು ಕೈ ತಪ್ಪುವಂತೆ ಮಾಡ್ತಾರೆ. ಈ ಕಾರಣದಿಂದ ಮುಖ್ಯವಾದಂತಹ ವಿಚಾರ ಅಂದರೆ ನಿಮ್ಮ ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸಿ ಪ್ರತಿಯೊಬ್ಬರನ್ನು ನಿಮ್ಮ ಆತ್ಮೀಯರಂತೆ ನೋಡಿಕೊಳ್ಳಿ. ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದರೆ ಮಾತ್ರ ಇವತ್ತು ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ದಿನವಾಗುತ್ತೆ. ಎಲ್ಲ ವಿಚಾರಗಳಲ್ಲೂ ಯಶಸ್ಸು ಸಿಗುತ್ತೆ, ಅದರಲ್ಲಿ ಯಾವುದೇ ತೊಂದರೆ ಕಂಡು ಬರಲ್ಲ. ಇನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ತಿಳಿದಿರುತ್ತೆ ನೀವು ಮಾಡ್ತಿರೋ ತಪ್ಪೇನು ಅಂತ, ಆದರೆ ಅದನ್ನು ತಿದ್ದುಕೊಂಬೋ ಒಂದು ಸೌಜನ್ಯತೆಯನ್ನು ತೋರಿಸಲ್ಲ, ಬೇರೆಯವರ ಮಾತನ್ನು ಕೇಳಲ್ಲ. ಇದರಿಂದ ನಿಮಗೆ ಹಣಕಾಸಿನ ತೊಂದರೆ ಉಂಟಾಗುತ್ತೆ. ಆರೋಗ್ಯದಲ್ಲಿಯೂ ಸಹ ಸ್ವಲ್ಪ ಏರುಪೇರು ಕಂಡು ಬರುತ್ತೆ. ಮುಖ್ಯವಾಗಿ ಮಾನಸಿಕ ಒತ್ತಡ ಅನ್ನೋದು ನಿಮ್ಮನ್ನು ದಿನವಿಡೀ ಕಾಯುತ್ತೆ, ಎಚ್ಚರಿಕೆಯಿಂದಿರಿ. ಧನುರಾಶಿಯವರು ಧನುರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ಮೊದಲನೇದಾಗಿ ಇವತ್ತು ನಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಉಂಟಾಗದಂತೆ ನೋಡ್ಕೋತಾರೆ. ಹಾಗೆ ಕುಟುಂಬಕ್ಕೆ ಸಂಬಂಧಿಸಿದ ಯಾವುದೇ ಕೆಲಸ ಕಾರ್ಯಗಳಾದರೂ ಸರಿಯೇ, ಅದು ಯಾರಿಗೇ ಸಂಬಂಧಪಟ್ಟಿದ್ದಾದರೂ ಸರಿಯೇ, ಇವರೇ ತಮ್ಮ ಕೆಲಸ ಅನ್ನುವ ಒಂದು ರೀತಿಯಲ್ಲಿ ಸಂಪೂರ್ಣ ಒಂದು ಒಳ್ಳೆಯ ಭಾವನೆಯಿಂದ ಮತ್ತು ಯೋಚನೆ ಮತ್ತು ಯೋಜನೆಯಿಂದ ಅದನ್ನು ಪೂರೈಸ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಇವರಿಗೆ ಅತಿ ಉನ್ನತ ಮಟ್ಟದ ಗೌರವ ಮತ್ತು ಪ್ರೀತಿ ಸಿಗುತ್ತೆ. ಹಾಗಾದರೆ ಉದ್ಯೋಗ ಕ್ಷೇತ್ರದಲ್ಲಿ ಏನಾಗುತ್ತೆ? ಉದ್ಯೋಗ ಕ್ಷೇತ್ರದಲ್ಲಿ ಮಾತ್ರ ಸ್ವಲ್ಪ ತದ್ವಿರುದ್ಧ. ಏನು ಮಾಡ್ತಾರೆ ಉದ್ಯೋಗ ಕ್ಷೇತ್ರದಲ್ಲಿ? ಯಾರು ಬಂದು ಕೇಳ್ತಾರೆ, ನೋಡಿ ನಮಗೆ ಇದನ್ನು ಈ ಕೆಲಸ ಮಾಡೋಕ್ಕಾಗ್ತಿಲ್ಲ, ಇಲ್ಲೇನೋ ಕಳಿಸಿದ್ದಾರೆ, ಇದರ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಹೇಳಿ ಅಂತ. ಇವರೇನು ಮಾಡ್ತಾರೆ, ಅದನ್ನು ನೋಡ್ತಾರೆ, ಇಲ್ಲ ನನಗೂ ಇದ್ರ ಬಗ್ಗೆ ಏನೂ ಗೊತ್ತಾಗಲ್ಲ ಅಂತಾರೆ. ಪಾಪ ಬೇರೆಯವರೆಲ್ಲ ಓ ಅವ್ರಿಗೂ ಗೊತ್ತಾಗಲ್ಲ ಅಂತ ಸುಮ್ಮನಿರ್ತಾರೆ. ಆ ನಂತರ ಇವರ ಹಿರಿಯ ಅಧಿಕಾರಿಗಳು ಬರ್ತಾರೆ. ಹಿರಿಯ ಅಧಿಕಾರಿಗಳು ಬಂದಾಗ ಇವರೇ ಹೋಗಿ ವಾಲಂಟಿಯರಾಗಿ ಅದರ ಬಗ್ಗೆ ತಮಗೆ ಇರುವ ಸಂಪೂರ್ಣ ಜ್ಞಾನವನ್ನು ಪ್ರದರ್ಶಿಸ್ತಾರೆ. ಈ ಕಾರಣದಿಂದ ಹಿರಿಯ ಅಧಿಕಾರಿಗಳು ಇವರಿಗೆ ವಿಶೇಷವಾದಂತಹ ಅನುಕೂಲತೆಗಳನ್ನು ಕಲ್ಪಿಸ್ತಾರೆ.
ಅದೇ ಸಂಸ್ಥೆಯಲ್ಲಿ ಇವರಿಗೆ ಉನ್ನತ ಅಧಿಕಾರಿಯ ಅಧಿಕಾರವನ್ನು ಸಹ ನೀಡ್ತಾರೆ. ಅದು ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಅವಿವಾಹಿತರಿಗೆ ವಿವಾಹವಾಗುವಂತಹ ಪ್ರಸಕ್ತ ಕಾಲವಾಗಿ ಇದು ಕಂಡುಬರುತ್ತೆ. ಉದ್ಯೋಗದ ಬಗ್ಗೆ ಎಚ್ಚರಿಕೆ ಇರಲಿ, ಆರೋಗ್ಯದ ಬಗ್ಗೆ ಸಹ ಎಚ್ಚರಿಕೆ ಇರಲಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಾವಶ್ಯಕವಾಗಿ ಹಣವನ್ನು ಖರ್ಚು ಮಾಡೋದನ್ನು ಕಡಿಮೆ ಮಾಡೋದು ತುಂಬ ಒಳ್ಳೆಯದು ಅನ್ನೋದು ಇಲ್ಲಿ ಸೂಚಿತವಾಗಿದೆ. ಮಕರ ರಾಶಿ. ಮಕರ ರಾಶಿಗೆ ಸೇರಿದವರು ಇವತ್ತು ಅತಿ ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಇದು ಅತಿ ಅವಶ್ಯಕ. ಅದರಲ್ಲಿಯೂ ಈ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಅಥವಾ ರಕ್ತಕ್ಕೆ ಸಂಬಂಧಪಟ್ಟಂತಹ ದೋಷವನ್ನು ಬಹುದಿನಗಳಿಂದ ನೀವು ಅನುಭವಿಸ್ತಾ ಇದ್ದರೆ ಉತ್ತಮ ವೈದ್ಯರನ್ನು ಭೇಟಿ ಮಾಡೋದು ಒಳ್ಳೆಯದು. ಅವರ ಒಂದು ಸಹಾಯ ಅಥವಾ ಮಾರ್ಗದರ್ಶನದಲ್ಲಿ ನಡೆದರೆ ನಿಮ್ಮೆಲ್ಲ ಆರೋಗ್ಯದ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇನ್ನು ನೋಡೋದಕ್ಕೆ ನೀವು ಇವತ್ತು ಶಾಂತರಾಗಿ ಕಾಣ್ತೀರಿ. ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ನೆರೆಹೊರೆಯವರಲ್ಲಿ, ಬಂಧು ಬಳಗದವರಲ್ಲಿ ಏನು ಮಾಡ್ತಾರೆ ಅವರು ನಿಮ್ಮನ್ನು ಗಮನಿಸ್ತಾರೆ. ಗಮನಿಸಿದಾಗ ಅವರ ಮನಸ್ಸಿಗೆ ಒಂದು ರೀತಿ ಸಂತಸ ಉಂಟಾಗುತ್ತೆ. ಯಾವ ರೀತಿಯ ಸಂತಸ ಅಂದರೆ, ಓಹೋ ಇವತ್ತು ಇವರು ತುಂಬ ಖುಷಿಯಾಗಿದ್ದಾರೆ, ಇವರಿಂದ ನನಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಈ ರೀತಿ ಭಾವನೆಯಿಂದ ಏನಪ್ಪ ಮಾಡ್ತಾರೆ ಅವರು, ಅವರ ಮನಸ್ಸಿನ ಆಳದಲ್ಲಿರುವ ಕೆಲವೊಂದು ಯೋಚನೆಗಳನ್ನು ನಿಮಗೆ ತಿಳಿಸೋದಕ್ಕೆ ಬರ್ತಾರೆ. ಆದರೆ ನಿಮಗೆ ಸಹನೆ ಅನ್ನೋದೇ ಇರಲ್ಲ. ಬೇರೆಯವರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿ, ಆ ಕೆಲಸ ಕಾರ್ಯಗಳಲ್ಲಿ ಇರುವ ಲೋಪದೋಷಗಳನ್ನು ಗಮನಿಸ್ತೀರಿ, ಅದನ್ನೇ ದೊಡ್ಡದಾಗಿ ಮಾಡ್ತೀರಿ. ಇದರ ಅರ್ಥ, ಸಂಪೂರ್ಣವಾದ ಅರ್ಥ ಏನಪ್ಪ ಅಂದರೆ, ನೀವೇನೇ ಕೆಲಸ ಮಾಡಿ ನೀವು ಸಂತೋಷವಾಗಿರಿ, ಹಾಗೆ ಬೇರೆಯವರನ್ನು ಟೀಕೆ ಮಾಡೋದಕ್ಕೆ ಹೋಗಬೇಡಿ. ಬೇರೆಯವರ ಸಂತಸದಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಸಂತಸವನ್ನು ಬೇರೆಯವರಿಗೆ ಹಂಚಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಅನಿರೀಕ್ಷಿತ ವರಮಾನ ಇದೆ. ಆರೋಗ್ಯದಲ್ಲಿ ಗಂಟಲಿಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗುವ ಸಾಧ್ಯತೆ ಇದೆ, ಅದರ ಬಗ್ಗೆ ಎಚ್ಚರಿಕೆ ಇರಲಿ. ಕುಂಭರಾಶಿಯವರು ಇವತ್ತು ಕುಂಭರಾಶಿಯವರು ಶಾಂತ ಚಿತ್ತರಾಗಿ ಇರ್ತಾರೆ. ಅಂದರೆ ಇವರು ಯಾರ ಜೊತೆನೂ ಮಾತಾಡಲ್ಲ, ಯಾರ ಜೊತೆಲೂ ಕೆಲಸ ಕಾರ್ಯಗಳಲ್ಲಿ ಸಹಭಾಗಿಯಾಗಲ್ಲ, ಇವರಾಯಿತು, ಇವರ ಕೆಲಸ ಆಯಿತು. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಭಾವನೆ ಇರುತ್ತೆ. ಯಾವ ಮಾತನ್ನಾಡಿದರೆ ಬೇರೆಯವರ ಅದರ ಬಗ್ಗೆ ತಪ್ಪು ತಿಳ್ಕೋತಾರೋ ಅಂತ. ಇದು ಒಂದು ರೀತಿ ಇವರಿಗೆ ನೆಗೆಟಿವ್ ಆಗಿ ಪರಿಣಾಮವನ್ನು. ಬೇರೆಯವರು ಇವರ ಮನಸ್ಸನ್ನು ತಿಳ್ಕೊಂಬಲ್ಲ, ಅವ್ರಿಗೆ ಕಾಣೋದು ಒಂದೇನೆ, ಓ ಇವರು ನಮ್ಮ ಹತ್ರ ಮಾತಾಡಲ್ಲ, ಇವರಿಗೆ ನಮ್ಮ ಒಂದು ಜವಾಬ್ದಾರಿ ಬೇಕಿಲ್ಲ, ಇವರು ನಮ್ಮ ಬಗ್ಗೆ ಕೇರ್ ತಗೊಂಬಲ್ಲ, ಈ ರೀತಿ ನೆಗೆಟಿವ್ ಥಾಟ್ಸ್ ಅವರಲ್ಲಿ ಬರುತ್ತೆ. ಈ ಕಾರಣದಿಂದ ನಿಮ್ಮ ಆತ್ಮೀಯರು ಸಹ ನಿಮ್ಮಿಂದ ದೂರ ಉಳಿಯುವ ಸಾಧ್ಯತೆ ಇದೆ. ನಿಮ್ಮದು ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರಗಳಿದ್ದರೆ ಅದರಲ್ಲೂ ಸಹ ಹಿನ್ನಡೆ ಕಂಡುಬರುತ್ತೆ. ಆದರೆ ಇವತ್ತಿನ ದಿನ ತೆಗೆದುಕೊಂಡಾಗ ನಿಮಗೆ ಸಂತೋಷ ಇರುತ್ತೆ. ಯಾವ ವಿಚಾರವಾಗಿ ಅಂದರೆ, ನಿಜಕ್ಕೂ ನೀವು ಇವತ್ತು ಅದೃಷ್ಟಶಾಲಿಗಳು. ನಿಮ್ಮ ಮಕ್ಕಳು ನಿಮ್ಮ ನಿರೀಕ್ಷೆಯಂತೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಅದ್ಭುತ ಯಶಸ್ಸನ್ನು ಗಳಿಸ್ತಾರೆ. ಇನ್ನು ನಿಮಗೆ ಬರವಣಿಗೆಯಲ್ಲಿ ಆಸಕ್ತಿ ಇದ್ದರೆ, ಬಡವ ಬರವಣಿಗೆಯ ಬಗ್ಗೆ ಜ್ಞಾನ ಇದ್ದರೆ ಉತ್ತಮ ಅವಕಾಶ ಸಿಗುತ್ತೆ. ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಬಕ್ಕೆ ಪ್ರಯತ್ನಿಸಿ. ಕಾರಣ ಏನಪ್ಪ ಅಂದರೆ, ನಿಮ್ಮ ಜೀವನಾಧಾರಕ್ಕೆ ಇದು ಬಹುಮುಖ್ಯವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಗುಪ್ತವಾಗಿ ಯಾರಿಗೂ ಗೊತ್ತಾಗದೇ ಇರೋ ರೀತಿ ನೀವು ಹಣವನ್ನು ಉಳಿಸ್ತೀರಿ, ಆ ಒಂದು ಸೂಚನೆ ಇದೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಕಂಡು ಬರಲ್ಲ, ಆದರೆ ಸ್ವಲ್ಪ ಎಚ್ಚರಿಕೆ ಇರಲಿ, ಯಾವುದನ್ನು ಕಡೆಗಣ್ಣಿನಿಂದ ನೋಡಬೇಡಿ. ಮೀನರಾಶಿಯವರು ಇವತ್ತು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಜವಾಬ್ದಾರಿಯನ್ನು ತಗೊಂಬಲ್ಲ. ತಾವಾಯಿತು, ತಮ್ಮ ಕೆಲಸ ಕಾರ್ಯಗಳಾಯಿತು, ಆ ರೀತಿ ಇರ್ತಾರೆ. ಕಾರಣ ಏನಪ್ಪ ಅಂದರೆ, ಇವರಿಗೆ ಹೆಚ್ಚಿನ ಜವಾಬ್ದಾರಿಯ ಒತ್ತಡ ಇರುತ್ತೆ. ಇವರ ಸ್ವಂತ ಕೆಲಸಗಳು ಬಹುದಿನದಿಂದ ಅಪೂರ್ಣಗೊಂಡಿರುತ್ತೆ, ಅದನ್ನು ಇವರು ಪೂರ್ಣಗೊಳಿಸಲೇಬೇಕಾಗತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇವರ ಬಗ್ಗೆ ತಪ್ಪು ಅಭಿಪ್ರಾಯ ಮೂಡುತ್ತೆ. ಆದ್ದರಿಂದ ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಎಲ್ಲರೊಂದಿಗೆ ಮಾತನಾಡಿ ನಿಮಗೆ ನಿಮಗೆ ಇರುವ ಒಂದು ಆ ತೊಂದರೆ ಅಥವಾ ಅಡ್ಡಿ ಆತಂಕ ಏನು ಅಂತ ಪ್ರತಿಯೊಬ್ಬರಿಗೂ ತಿಳಿಸಿ. ಇದರಿಂದ ನಿಮಗೂ ಒಳ್ಳೆಯದು, ಬೇರೆಯವರಿಗೂ ಒಂದು ರೀತಿಯ ಸಮಾಧಾನ ಇರುತ್ತೆ.
ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದರೆ ಬರೋ ಆದಾಯದಲ್ಲಿ ಕಡಿಮೆ ಖರ್ಚನ್ನು ಮಾಡ್ತೀರಿ. ಹಣವನ್ನು ಮುಂದಿನ ದಿನಗಳಿಗಾಗಿ, ಅಂದರೆ ಮುಂದೆನೂ ಚೆನ್ನಾಗಿರ್ಬೇಕಲ್ವ, ಆ ಕಾರಣದಿಂದ ಈ ಸ್ಟಾಕ್ ಮತ್ತು ಶೇರಿನಲ್ಲಿ ಹೂಡಿಕೆ ಮಾಡ್ತೀರಿ. ಆದರೆ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಹಣಕಾಸಿನ ವ್ಯವಹಾರದಲ್ಲಿದ್ದಾಗ ಎಚ್ಚರಿಕೆ ಇರಲಿ. ಬೇರೆಯವರ ಒಂದು ಮಾರ್ಗದರ್ಶನದಿಂದ ನಿಮಗೆ ಉತ್ತಮ ಆದಾಯ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಇರುವ ಒಂದು ತೊಂದರೆ ದೂರ ಆಗುತ್ತೆ. ಇದನ್ನು ಮರೀದೇ ಇರೋದು ತುಂಬ ಒಳ್ಳೆಯದು. ಇನ್ನು ನಿಮ್ಮ ಬಾಳ ಸಂಗಾತಿ ಮತ್ತು ಮಕ್ಕಳ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೊಂದಿರ್ತೀರಿ. ಅವರು ನಿಮ್ಮನ್ನು ಕೇಳ್ತಾರೋ ಬಿಡ್ತಾರೋ ಅದು ಬೇರೆ ವಿಚಾರ. ಅವರ ಜೊತೆ ದೂರದ ಊರಿಗೆ ಪ್ರಯಾಣವನ್ನು ಮಾಡ್ತೀರಿ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಹಣಕಾಸಿನ ನೆರವು ಬೇರೆಯವರಿಂದ ನಿಮಗೆ ಸಿಗುತ್ತೆ. ಹಾಗೆ ನೀವು ಸಹ ಬೇರೆಯವರಿಗೆ ಹಣದ ನೆರವನ್ನು ನೀಡಬೇಕಾಗಿ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಬೇರೆಯವರಿಗೆ ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ನಮಗೆ ಶುಭ ಫಲಗಳು ಸಿಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ.